1921ರಲ್ಲಿ ಕಾಲೇಜು ಬಿಟ್ಟು ಸ್ವಾತಂತ್ರ್ಯ ಚಳುವಳಿಯಲ್ಲಿ ಧುಮುಕಿದರು. ಧುಮುಕಿದರು ಅಂದರೆ ಸ್ವಾತಂತ್ರ್ಯ ಚಳುವಳಿಗೆ ಭಾಗವಹಿಸ್ತಾ ಬಂದರು ಗಾಂಧೀಜಿಯವರ ಅನುಯಾಯಿಯಾಗಿ. ಲಾಲ್ ಬಹದ್ದೂರ್ ಶಾಸ್ತ್ರಿ ನಮಗೆ ಇಷ್ಟವಾಗುವುದು ಅವರ ಸರಳತೆ ಮತ್ತು ಪ್ರಾಮಾಣಿಕತೆಗಾಗಿ. ಸಾಕಷ್ಟು ಕಷ್ಟಗಳ ನಡುವೆ ಇದ್ದರೂ ಸಾರ್ವಜನಿಕರ, ಸರ್ಕಾರದ ಒಂದು ಬಿಡಿ ಕಾಸನ್ನೂ ಬಳಸಿಕೊಳ್ಳಿಲ್ಲ. ಒಂದು ಪೈಸೆ ಕೂಡ ಸಾರ್ವಜನಿಕರದಾಗಲಿ ಸರ್ಕಾರದ್ದಾಗಲಿ ಅವರು ಪ್ರಧಾನಮಂತ್ರಿ ಆಗಾಗ ಉಪಯೋಗಿಸಿಕೊಳ್ಳಲಿಲ್ಲ. ಕಷ್ಟಗಳಿಗೆ ಒಗ್ಗಿ ಕಷ್ಟಪಟ್ಟು ಪ್ರಾಮಾಣಿಕತೆಯಿಂದ ಬಾಳಿದರೆ ಅವರು ನಿಜವಾದ ಥಿಯಾಸಫಿಸ್ಟ್ ಎಂದು ನಮ್ಮ ಗುರುಗಳಾದ ರತ್ನಾಕರ ವಿಶ್ವನಾಥ ರಾಜುರವರು ಹೇಳ್ತಾ ಇದ್ದರು. ಹಾಗೆ ಬದುಕಿ ತೋರಿಸಿದವರು ಶಾಸ್ತ್ರೀಜಿ. ಅವರು ಪ್ರಧಾನಮಂತ್ರಿ ಆಗಿದ್ದಾಗ ಮೊಮ್ಮಗನು ಬೊಂಬೆ ಕೇಳಿದ್ನು. ಅವ್ರ ಮೊಮ್ಮಗ, ತಾತ ಬೊಂಬೆ ತಕ್ಕೊಡಿ ಅಂತ. ಆಗ ನೋಡ್ತಾರೆ, ಜೋಬ್ನಲ್ಲಿ ದುಡ್ಡಿರಲಿಲ್ಲ. ಲಾಲ್ ಬಹದ್ದೂರ್ ಪ್ರಧಾನಮಂತ್ರಿ, ಜೋಬ್ನಲ್ಲಿ ದುಡ್ಡಿರಲಿಲ್ಲ. ಆಗ ಅವ್ರಿಗೆ ಹುಡುಗನಿಗೆ ಸಮಾಧಾನ ಮಾಡ್ತಾರೆ, ನೋಡಪ್ಪ, ಈ ತಿಂಗಳ ಸಂಬಳ ಮುಗಿದಿದೆ, ನಾಳೆ ತಿಂಗಳು ಸಂಬಳ ಬಂದ ತಕ್ಷಣ ನಿನಗೆ ಬೊಂಬೆ ಕೊಡಿಸ್ತೀನಿ ಅಂತಾರೆ. ಅಷ್ಟೊಂದು ಸರಳ ಜೀವಿಗಳು. ವೈಯಕ್ತಿಕವಾಗಿ ಸತ್ಯವನ್ನು ಪಾಲಿಸಿ ಅತ್ಯಂತ ಸರಳವಾಗಿದ್ದರು ನಮ್ಮ ಗಾಂಧೀಜಿಯವರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಇವರು ವೈಯಕ್ತಿಕವಾಗಿ, ಸ್ವಂತ, ವೈಯಕ್ತಿಕ ಅಂದರೆ ಸ್ವಂತವಾಗಿ ಅವರು ಸರಳ ಜೀವನ ನಡೆಸಿರ್ತಕ್ಕಂಥವ್ರು. ಗಾಂಧೀಜಿ ಹುಟ್ಟಿದ್ದು 1869 ಅಕ್ಟೋಬರ್ 2. ಈ ಲಾಲ್ ಬಹದ್ದೂರ್ ಶಾಸ್ತ್ರಿ ಹುಟ್ಟಿದ್ದು 1904 ಅಕ್ಟೋಬರ್ 2. ಇವರಿಬ್ಬರು ಒಂದೇ ದಿನ ಹುಟ್ಟಿದ್ದಾರೆ. ಬಹಳ ಸರಳ ಜೀವಿಗಳು. ಸರಳ ಜೀವನ ಅಂದರೆ ಗಾಂಧೀಜಿ ಒಂದು ಅಷ್ಟು ಕಡಲೆಕಾಯಿ ತಿಂದುಬಿಟ್ಟು ಒಂದು ಹೊತ್ತಿದ್ದ ಇರ್ತಾಯಿದ್ರು. ಅದು ಸರಳ ಜೀವನ. ಒಂದು ಲೋಟ ಹಾಲು, ಆಡಿನ ಹಾಲು, ಆಗ ಆ ಕಡೆ ಗುಜರಾತ್ ಮೇಕೆಗಳು ಜಾಸ್ತಿ, ಆಡಿನ ಹಾಲನ್ನು ಕುಡಿದು ಒಂದು ಹೊತ್ತಿರ್ತಾಯಿದ್ರು. ಅದು ಸರಳ ಜೀವನ. ನಾವೇನು ಮಾಡ್ತೀವಿ? ಹೊಟ್ಟೆ ತುಂಬ ಊಟ ಮಾಡ್ತೀವಿ. ಆಮೇಲೆ ಮಲ್ಕೊಳ್ಳುವಾಗ ಅರ್ಧ ಲೀಟ್ರು ಹಾಲು ತಗೊಂಡು ಅದಕ್ಕೆ ಬೂಸ್ಟು, ಹಾರ್ಲಿಕ್ಸ್ ಯಾವುದೋ ಅವ್ರಿಗೆ ಬೇಕಾಗಿರೋದು ಹಾಕ್ಕೊಂಡು ಕುಡಿತೀವಿ. ಊಟ ಆದಮೇಲೆ ಒಂದಷ್ಟು ಕಡಲೆಕಾಯಿಗಳು ಹಾಕ್ಕೊಂಡು ಸ್ವಲ್ಪ ಉಪ್ಪು, ಬೆಳ್ಳುಳ್ಳಿ ಇವು ಹಾಕ್ಕೊಂಡು ಹೊಟ್ಟೆ ತುಂಬ ಮತ್ತೆ ತಿಂತೀವಿ. ನಮ್ಮದು ಸರಳ ಜೀವನ ಅಲ್ಲ. ಅವರು ಅಷ್ಟೊಂದು ಸರಳ ಜೀವನ ಮಾಡ್ತಾಯಿದ್ರು. ಪ್ರಾಮಾಣಿಕತೆ, ದುಡಿಮೆ ಅವರ ಉಸಿರಾಗಿತ್ತು. ಪ್ರಾಮಾಣಿಕತೆಯಿಂದ ಅವರು ದುಡೀತಾ ಇದ್ರು. ನಾವು ಅಷ್ಟೇ, ಪ್ರತಿಯೊಬ್ಬರು ಪ್ರಾಮಾಣಿಕತೆಯಿಂದ ದುಡಿಬೇಕು. ಒಬ್ಬ ಶಿಕ್ಷಕ ಶಾಲೆಯಲ್ಲಿ ಪ್ರಾಮಾಣಿಕತೆಯಿಂದ ದುಡಿಬೇಕು. ಅಂದರೆ ಮಕ್ಕಳಿಗೆ ಚೆನ್ನಾಗಿ ಅಕ್ಷರ, ಕಾಗುಣಿತ, ಮಗ್ಗಿ, ಲೆಕ್ಕ, ಓದುವುದು, ಬರೆಯುವುದು ಇವೆಲ್ಲ ಚೆನ್ನಾಗಿ ಕಲಿಸಬೇಕು ಒಬ್ಬ ಶಿಕ್ಷಕ. ಅದು ಅವರ ದುಡಿಮೆ.
ಇನ್ನು ಸ್ವಾಭಿಮಾನಕ್ಕೆ ಒಂದು ಉದಾಹರಣೆ. ಶಾಲೆಗೆ ಹೋಗುವಾಗ ನದಿ ದಾಟಿ ಹೋಗಬೇಕಾಗಿತ್ತು. ಅವರ ಸಹಪಾಠಿಗಳು, ಸ್ನೇಹಿತರೆಲ್ಲನೂ ದೋಣಿಯವನಿಗೆ ಕಾಸು ಕೊಟ್ಬಿಟ್ಟು ಹೋಗ್ತಾ ಇದ್ರು. ಇವ್ರ ಹತ್ರ ಕಾಸಿಲ್ಲ, ಬಹಳ ಬಡವರು. ಅವರ ಪುಸ್ತಕಗಳನ್ನು ಒಬ್ಬ ಸ್ನೇಹಿತನ ಕೈ ಕೊಟ್ಟು ನದಿಯಲ್ಲಿ ಈಜಿ ದಡ ಸೇರಿ ಶಾಲೆಗೆ ಹೋಗ್ತಾ ಇದ್ರು. ಎಷ್ಟೋ ಜನ ಅವರು ಶಿಷ್ಯರು, ಬಾರಪ್ಪ ನಾವು ಕರ್ಕೊಂಡು ಹೋಗ್ತೀವಿ ಅಂದ್ರೂ ಅವ್ರು ಹೋಗ್ತಾ ಇರಲಿಲ್ಲ. ಅಷ್ಟೊಂದು ಸ್ವಾಭಿಮಾನ ಇತ್ತು ಚಿಕ್ಕ ಹುಡುಗನಾಗಿದ್ದಾಗಲೇ ಲಾಲ್ ಬಹದ್ದೂರ್ ಶಾಸ್ತ್ರಿಯಲ್ಲಿ. ನಾವು ಅಷ್ಟೇ ಸ್ವಾಭಿಮಾನ ಬೆಳೆಸ್ಕೋಬೇಕು. ಒಬ್ಬ ಸಹೋದರ ಅಥವಾ ಸಹೋದರಿ ಯಾರೋ ಮನೆಗೆ ಹೋಗೋದು ನಮಗೆ ವಾಡಿಕೆನೆ, ಸಂಘ ಜೀವನ ನಮ್ಮದು. ಹೋದರೆ ಅವರು ಅವರೇಕಾಯಿ ಹಾಕ್ಕೊಂಡು ಬಿಡಿಸ್ತಾ ಇರ್ತಾರೆ. ಯಮ್ಮ ಹೋಗ್ತಾರೆ, ಬನ್ನಿ ಅಕ್ಕ ಬನ್ನಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಂತ ಹೇಳ್ತಾರೆ. ಕೂತ್ಕೊಂಡು, ಅಯ್ಯೋ ನಿಮ್ಮ ಹೊಲದಲ್ಲಿ ಕಾಯಿ ಬಿಟ್ಟಿತ್ತನಮ್ಮ, ನಮ್ಮ ಹೊಲದಲ್ಲಿ ಒಂದೇ ಒಂದು ಕಾಯಿ ಕೊಡೋ ಇಲ್ಲಮ್ಮ ಅಂತಾರೆ. ಕಡೆಗೆ ಅವರು ಸ್ವಲ್ಪ ಕೊಟ್ಟು ಕಳಿಸ್ತಾರೆ. ಆಮೇಲೆ ಮಾವಿನಕಾಯಿ ಸೀಸನ್ನು, ಒಳ್ಳೆ ಮಾವಿನ ಹಣ್ಣುಗಳು ಹಾಕೊಂಡು ತಿಂತಾ ಇದ್ದಾರೆ. ಇನ್ನು ಯಾರು ಸಹೋದರ ಅಥವಾ ಸಹೋದರಿ, ಬರೀ ನಮ್ಮನ್ನೇ ಹೇಳ್ತಾರೆ ಅನ್ಕೋಬೇಡಿ, ಸಹೋದರ ಅಥವಾ ಸಹೋದರಿ ಅವ್ರ ಮನೆಗೆ ಹೋದಾಗ ಅವರು ಮಾವಿನ ಹಣ್ಣು ತಿಂತಾ ಇರ್ತಾರೆ. ಹೋದಾಗ ಬಾಕ ಬನ್ನಿ ಕೂತ್ಕೊಳ್ಳಿ ಮಾವಿನ ಹಣ್ಣು ತಿನ್ನಿ ಅಂತಾರೆ. ಅಯ್ಯೋ ನಿಮ್ಮ ತೋಟದಲ್ಲಿ ಮಾವಿನ ಹಣ್ಣು ಬಿಟ್ಟಿತ್ತನಮ್ಮ, ಬಿಟ್ಟಿತ್ತಾ? ನಮ್ಮ ತೋಟದಲ್ಲಿ ಒಂದೇ ಒಂದು ಕಾಯಿ ಕೂಡ ಇಲ್ಲಮ್ಮ. ಇದು ಸ್ವಾಭಿಮಾನ ಅಲ್ಲ. ನಾವು ಸಂಘಜೀವಿಗಳು ಹೋಗೋಣ, ಅವ್ರ ಮನೆಗೆ ಹೋದಾಗ ಅವರೇಕಾಯಿ ಬಿಡಿಸ್ತಾ ಇದ್ದರೆ ಎತ್ಕೊಂಡು ಹೋಗಕ್ಕ ಅಂದರೆ, ಬೇಡಮ್ಮ, ನಾನು ಇವಾಗ ತಾನೇ ಅವರೇಕಾಯಿ ಬಿಡಿಸ್ಬಿಟ್ಟು ಇವಾಗ ತಾನೇ ಕೈ ತೊಳ್ಕೊಂಡು ಬಂದಮ್ಮ ಮಾತಾಡೋಣ ಅಂತ. ಮಾವಿನ ಹಣ್ಣು ತಿಂತಾ ಇದ್ದರೆ ಅಲ್ಲಿ ಹೋದಾಗ ಅವ್ರಿಗೇನು ಹೇಳಬೇಕು? ಬನ್ನಿ ಅಕ್ಕ ತಿನ್ನು ತಿನ್ನು ಮಾವಿನ ಹಣ್ಣು ಅಂದ್ರೆ ಏನು ಹೇಳಬೇಕು? ಬೇಡಮ್ಮ, ಇವಾಗ ತಾನೇ ತಿಂದು ಕೈ ಒರೆಸ್ಕೊಂಡು ಹಿಂಗೆ ನಿಮ್ಮನ್ನು ಮಾತಾಡ್ಕೊಂಡು ಹೋಗೋಣ ಅಂತ ಬಂದೆ. ಇದು ಸ್ವಾಭಿಮಾನ, ಇದು ಸ್ವಾಭಿಮಾನ. ಎಷ್ಟೋ ಜನ ಅವರ ಸ್ನೇಹಿತರು, ಅವರ ಕ್ಲಾಸ್ಮೇಟ್ಸು, ನಾವು ದುಡ್ಡು ಕೊಡ್ತೀವಿ ಬಾಪ ಹೋಗೋಣ ಅಂದರೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಹೋಗ್ತಾ ಇರಲಿಲ್ಲ. ಚಿಕ್ಕ ಹುಡುಗನಾಗಿದ್ದಾಗಲೇ ಅವರಲ್ಲಿ ಬೇಕಾದಷ್ಟು ಸ್ವಾಭಿಮಾನ ಇತ್ತು. ಶಾಸ್ತ್ರಿಯವರು ಉತ್ತರ ಪ್ರದೇಶದ ಮೊಘಲ್ ಸರಾಯಲ್ಲಿ 1964ರ ಅಕ್ಟೋಬರ್ 2ರಂದು ಜನಿಸಿದರು. ಅವರ ತಂದೆ ಶಾರದಾ ಪ್ರಸಾದ್ ಅವರು ಸರಳ ಜೀವನ ಮಾಡ್ತಾ ಇದ್ದಂಥ ಶಿಕ್ಷಕರು, ನಮ್ಮಂಥ ಶಿಕ್ಷಕರು. ತಾಯಿ ರಾಮ್ ದುಲಾರಿ ದೇವಿ, ಈಕೆ ಶೀಲವತಿ, ಸುಗುಣವತಿ, ಬಡವರಾದರೂ ಹೃದಯ ಶ್ರೀಮಂತಿಕೆ ಇತ್ತು. ಮಕ್ಕಳನ್ನು ಅಷ್ಟೇ ಪ್ರಾಮಾಣಿಕೆಯಿಂದ ಬೆಳೆಸಿದ್ರು.
ನಾವು ಅಷ್ಟೇ ಮಕ್ಕಳನ್ನು ಅಷ್ಟೇ ಪ್ರಾಮಾಣಿಕತೆಯಿಂದ ಬೆಳೆಸಬೇಕು. ಸಣ್ಣ ಮಕ್ಕಳು ಪಾಪ ಶಾಲೆಗೆ ಹೋಗ್ತಾರೆ, ನಿಮ್ಮ ಮಕ್ಕಳು ಅಥವಾ ಮೊಮ್ಮಕ್ಕಳು ಹೋಗ್ತಾರೆ. ಹೋದರೆ ಒಂದು ಉದ್ದವಾದ ಪೆನ್ಸಿಲ್ ಯಾರೋ ಬಿಟ್ಟಿದ್ರೆ ಎತ್ಕೊಂಡು ಬಂದು ಕೊಡ್ತಾನೆ ನಿಮ್ಮ ಕೈಗೆ. ಅವಾಗ ಏನು ಮಾಡಬೇಕು ನೋಡಿ, ಮೊದಲು ಮಾಡಿದ್ದು ಹೇಳ್ತೀನಿ, ಆಮೇಲೆ ಇನ್ನೊಂದು. ಅಯ್ಯೋ ಪೆನ್ಸಿಲ್ ಸಿಗ್ತಾನಪ್ಪ, ಕೊಡು ಕೊಡು, ಈ ನಿನ್ನ ಪೆನ್ಸಿಲ್ ಎಲ್ಲ ಆಗೋದ್ಮೇಲೆ ಇದು ಕೊಡ್ತೀನಿ ನಿನಗೆ, ಈ ಉದ್ದವಾದ ಪೆನ್ಸಿಲ್ಲು, ಯಾರಿಗೂ ಹೇಳ್ಬೇಡಪ್ಪ ಪೆನ್ಸಿಲ್ ಎತ್ಕೊಂಡು ಬಂದೆ ಅಂದು. ಇದು ಕಳ್ಳತನ ಕಲಿಸ್ದಂಗೆ ಆಗುತ್ತೆ ಮಗುಗೆ. ಪೆನ್ಸಿಲ್ ಎತ್ಕೊಂಡು ಬಂದರೆ ಮಕ್ಕಳಿಗೆ ಗೊತ್ತಾಗಲ್ದಿಲ್ಲ. ನಾವೇನು ಮಾಡಬೇಕು? ಬೆಳಗ್ಗೆ ಸ್ಕೂಲ್ಗೆ ಹೋಗುವಾಗ ನಿಮ್ಮ ಮಿಸ್ ಕೈ ಕೊಟ್ಬಿಡಪ್ಪ, ಯಾರ್ದೋ ಅವ್ರ ಕೈ ಕೊಟ್ಬಿಡು, ಅವ್ರು ಯಾರನ್ನು ವಿಚಾರಿಸ್ಕೊಡ್ತಾರೆ. ಇದು ಪ್ರಾಮಾಣಿಕತೆ. ನಮ್ಮ ಮಕ್ಕಳು ಅಥವಾ ಮೊಮ್ಮಕ್ಕಳನ್ನು ನಾವು ಪ್ರಾಮಾಣಿಕತೆಯಿಂದ ಬೆಳೆಸುವುದನ್ನು ಅಭ್ಯಾಸ ಮಾಡ್ಕೋಬೇಕು. ಗಾಂಧೀಜಿ, ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ತಂದೆಯವರು ಚಿಕ್ಕ ಹುಡುಗನಾಗಿದ್ದಾಗಲೇ ಮರಣ ಹೊಂದಿದರು, ಸ್ವಸ್ಥಾನಕ್ಕೆ ಹೋದರು. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ತಾಯಿಯವರ ತವರು ಮನೆಯಲ್ಲಿ ಬೆಳೆದು ದೊಡ್ಡವರಾದರು. ದೊಡ್ಡವರಾದ ಮೇಲೆ 1927ರಲ್ಲಿ ಲಲಿತಾದೇವಿಯವರನ್ನು ಮದುವೆಯಾದರು. ಆದರೆ ಸಾಂಸಾರಿಕ ಜೀವನಕ್ಕಿಂತ ದೇಶ ಸೇವೆಗೆ ಸದಾ ಅರ್ಪಿಸಿಕೊಂಡ್ರು. ಸಂಸಾರ ಜೀವನ ಇರಲಿ, ಅವರು ಗಾಂಧೀಜಿಯವರ ಅನುಯಾಯಿಯಾಗಿ ಭಾರತದ ಸ್ವಾತಂತ್ರ್ಯಕ್ಕಾಗಿ ಸ್ವಾತಂತ್ರ್ಯ ಬರುವವರೆಗೂ ಹೋರಾಡಿದರು. ಸ್ವಾತಂತ್ರ್ಯಕ್ಕಾಗಿ ಹೋರಾಡ್ತಾ ಇದ್ದಾಗ ಇವರನ್ನು 7 ಬಾರಿ ಜೈಲಿಗೆ ಹಾಕಿದ್ರು. ಇದನ್ನು ನಿನ್ನೆ 2ನೇ ತಾರೀಕು ಒಬ್ಬರು ಬರೆದಿದ್ದಾರೆ, 9 ಸಾರಿ ಜೈಲಿಗೆ ಹಾಕಿದ್ರು ಒಂದು. ಅವರೇನು ಕಳ್ತನ ಮಾಡಿದ್ರಾ, ಯಾರು ಒಡವೆಯನ್ನು ತಿಂದಿದ್ರಾ? ಏನೂ ಇಲ್ಲ. ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡ್ತಾ ಇದ್ದರೆ ಅವರನ್ನು 7 ಬಾರಿ ಜೈಲಿಗೆ ಹಾಕಿದ್ರು ಬ್ರಿಟಿಷರು. ಜೈಲಿನಲ್ಲಿರುವಾಗಲೂ ಅಷ್ಟೇ ಅವರು ಆದರ್ಶವಾಗಿದ್ದರು. ಜೈಲಿನಲ್ಲಿರುವಾಗ ಉತ್ತಮವಾದ ಪುಸ್ತಕಗಳನ್ನು ಓದಿ ಅವರು ವ್ಯಕ್ತಿತ್ವವನ್ನು ಬೆಳೆಸಿಕೊಂಡ್ರು. ಈಗ ಜೈಲಿನಲ್ಲಿ ನಾವೆಲ್ಲ ಕೇಳಿದ್ದೀವಿ, ಜಗಳ ಆಡುವುದು, ಹೊಡೆದಾಡ್ಕೊಳ್ಳುವುದು, ಕೈದಿಗಳು ಹಾಗೆ ಮಾಡ್ತಾರೆ. ಇವರು ಆದರ್ಶ ಕೈದಿಯಾಗಿದ್ದರು. ನಮಗೆ ಸ್ವಾತಂತ್ರ್ಯ ಬಂದ ಮೇಲೆ ಪ್ರಥಮ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಅವರ ಸಂಪುಟದಲ್ಲಿ ಇವರಿಗೆ ಸಾರಿಗೆ ಹಾಗೂ ರೈಲ್ವೆ ಮಂತ್ರಿ ಆಗಿ ನೀಡಿದರು. ಆಗ ರೈಲು ದುರಂತದಲ್ಲಿ 112 ಜನ ಸ್ವಸ್ಥಾನ ಸೇರಿಬಿಟ್ರು, ಅಂದರೆ ಮರಣ ಹೊಂದಿದರು.
ಅದಕ್ಕೆ ಲಾಲ್ ಬಹದ್ದೂರ್ ಶಾಸ್ತ್ರಿ ನನ್ನ ಖಾತೆಯಲ್ವೇ ಅದು ಅಂದು ಅವರೇ ಸ್ವಂತ, ಯಾರೂ ಬಲವಂತ ಮಾಡಲಿಲ್ಲ, ರಾಜೀನಾಮೆ ಕೊಟ್ಬಿಟ್ರು. ಈಗ ನಾವು ನೋಡ್ತಾ ಇದ್ದೀವಲ್ವೇ, ಈಗಿನ ಮಿನಿಸ್ಟ್ರುಗಳು ನೀವು ರಾಜೀನಾಮೆ ಕೊಡಿ, ನಿಮ್ದು ಆ ಇದೆ ಇದಿದೆ ಅಂದರೆ ನಾನು ಯಾಕಯ್ಯ ಕೊಡ್ತೀನಿ, ಯಾಕೆ ಕೊಡಬೇಕು, ನಾನು ಕೊಡೋದಿಲ್ಲ, ನಾನು ಹೈಕೋರ್ಟ್ಗೆ ಹೋಗ್ತೀನಿ ಅಥವಾ ಸುಪ್ರೀಂ ಕೋರ್ಟ್ಗೆ ಹೋಗ್ತೀನಿ ಅಂತ ಹೇಳ್ತಾರೆ. ನೋಡಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಯಾರೂ ಬಲವಂತ ಮಾಡದೇ ಇದ್ದರೂ ಅವರು ರೈಲ್ವೆ ಮಂತ್ರಿ ರಾಜೀನಾಮೆ ಕೊಟ್ಬಿಟ್ರು. ಇವೆಲ್ಲ ಕಲಿಬೇಕು ನಾವು. ಅದಕ್ಕೆ ಇಂಥ ಆದರ್ಶ ವ್ಯಕ್ತಿಗಳನ್ನು ನಾವು ಓದು. ಜವಾಹರ್ಲಾಲ್ ನೆಹರು 1964 ಮೇ 27ನೇ ತಾರೀಕು ಮರಣ ಹೊಂದಿದರು. ಅವರು ಮರಣ ಹೊಂದಿದ ಮೇಲೆ ಲಾಲ್ ಬಹದ್ದೂರ್ ಶಾಸ್ತ್ರಿ ನಮ್ಮ ಪ್ರಧಾನಮಂತ್ರಿಗಳಾದರು. ಸರ್ವಾನುಮತದಿಂದ ತೀರ್ಮಾನ, ಯಾರೂ ಆಗಲಿ ಅವ್ರಿಗೆ ಆಪೋಸಿಟ್ ಇರಲಿಲ್ಲ. ಇವರು ಪ್ರಧಾನಮಂತ್ರಿ ಆದಮೇಲೆ ವಿಶ್ವದ ರಾಷ್ಟ್ರಗಳ ನಡುವೆ, ಪ್ರಪಂಚದ ಎಲ್ಲ ರಾಷ್ಟ್ರಗಳ ನಡುವೆ ಸಹಕಾರ, ಸ್ನೇಹ, ಸೌಹಾರ್ದ ತರಲು ಪ್ರಯತ್ನಿಸಿದರು. ನಾವೆಲ್ಲರೂ ಸಹೋದರ ಸಹೋದರಿಯರಂತಿರೋಣ ಅಂತ. ಇವರು ಒಳ್ಳೆ ಥಿಯಾಸಫಿಸ್ಟು. ಎಲ್ಲ ದೇಶಗಳು, ಪ್ರಪಂಚದ ಎಲ್ಲ ದೇಶದವರು ನಾವು ಸ್ನೇಹಿತರಾಗಿರೋಣ ಅಂದು ಪ್ರಯತ್ನ ಮಾಡ್ತಾರೆ. ಇವರು ಪ್ರಧಾನಮಂತ್ರಿಯಾಗಿದ್ದಾಗ ನಮ್ಮ ದೇಶದಲ್ಲಿ ಭೀಕರ ಕ್ಷಾಮ. ಆಗ ಗಡಿ ಸಮಸ್ಯೆ, ಆಹಾರ ಸಮಸ್ಯೆ ಬಹಳವಾಗಿತ್ತು. ಗಡಿ ಸಮಸ್ಯೆ, ಆಹಾರ ಸಮಸ್ಯೆ ಬಹಳವಾಗಿತ್ತು. ಶಾಸ್ತ್ರಿ ಎಲ್ಲ ಈ ಎರಡೂ ಕ್ಷೇತ್ರಗಳಿಗೆ ಹೆಚ್ಚಿನ ಆದ್ಯತೆ ನೀಡಿದರು. ಈ ಎರಡೂ ಕ್ಷೇತ್ರಗಳು ಅಂದರೆ ನಮ್ಮ ಸೈನಿಕರಿಗೆ ಮತ್ತು ರೈತರಿಗೆ. ನಮಗೆ ಅನ್ನ ನೀಡ್ತಕ್ಕಂಥ ರೈತ ಚೆನ್ನಾಗಿರಬೇಕು, ನಮ್ಮ ದೇಶವನ್ನು ರಕ್ಷಣೆ ಮಾಡ್ತಕ್ಕಂಥ ಸೈನಿಕರು ಚೆನ್ನಾಗಿರಬೇಕು ಅಂದವರು ಜೈ ಜವಾನ್ ಜೈ ಕಿಸಾನ್. ಹೀಗೆ ಮೇಲೆ ಕೆತ್ತಿದಾಗ ಹೇಳ್ತಾರೆ, ಇಲ್ಲೆಲ್ಲ ಅರ್ಧೋಗಿತ್ತಂತೆ ಅವ್ರದ್ದು ಜಿಬ್ಬಗಳಾಗ್ತಾ ಉದ್ದವಾಗಿದ್ದವು, ಇದೆಲ್ಲ ಅರ್ಧೋಗ್ಬಿಟ್ಟಿತ್ತಂತೆ. ಅಷ್ಟೊಂದು ಸರಳ ಜೀವಿ ಅವರು. ರೈತರಿಗೂ ಸೈನಿಕರಿಗೂ ಹೆಚ್ಚು ಪ್ರೋತ್ಸಾಹ ಕೊಟ್ಟರು. 1965ರಲ್ಲಿ ಪಾಕಿಸ್ತಾನ ನಮ್ಮ ದೇಶದ ಮೇಲೆ ದಾಳಿ ಮಾಡಿತು. ಆಗ ಸೈನಿಕರನ್ನು ಹುರಿದುಂಬಿಸಿದರು ಲಾಲ್ ಬಹದ್ದೂರ್ ಶಾಸ್ತ್ರಿ. ಆಗ ನಾವು ಗೆದ್ವಿ. 65ರಲ್ಲಿ ನಿಮಗೆಲ್ಲ ಗೊತ್ತಿರುತ್ತೆ, 1965ರಲ್ಲಿ ಪಾಕಿಸ್ತಾನದವರು ನಮ್ಮ ದೇಶದ ಮೇಲೆ ದಾಳಿ ಮಾಡಿದಾಗ ಸೈನಿಕರನ್ನು ಹುರಿದುಂಬಿಸಿದ್ರು ಲಾಲ್ ಬಹದ್ದೂರ್ ಶಾಸ್ತ್ರಿ. ನಾವು ಆವಾಗ ಗೆದ್ವಿ. ಆಗ ರಷ್ಯಾದ ಪ್ರಧಾನಿ ಕೋಸ್ಗಿನ್ ಅಂತವರು ಇವರನ್ನು ಆಹ್ವಾನ ಮಾಡ್ತಾರೆ, ಆಹ್ವಾನಿಸ್ತಾರೆ, ಬನ್ನಿ ತಾಸ್ಕೆಂಟ್ನಲ್ಲಿ ಸಭೆ ಸೇರೋಣ ಅಂತ. ಇವರು ಹೋಗ್ತಾರೆ, ಭಾಗವಹಿಸ್ತಾರೆ. ರಾತ್ರಿ ಮಲ್ಕೊಂಡಿದ್ದಾಗ ಬೆಳಗ್ಗೆ ಮೇಲಕ್ಕೆ ಏಳಲಿಲ್ಲ.
ಆಗ ರಷ್ಯಾ ದೇಶದವರು ಲಾಲ್ ಬಹದ್ದೂರ್ ಶಾಸ್ತ್ರಿ ಹೃದಯಾಘಾತದಿಂದ ಹಾರ್ಟ್ ಫೇಲ್ ಆಗೋಗ್ಬಿಟ್ಟು ಸತ್ತೋಗ್ಬಿಟ್ರು ಅಂತ ಹೇಳ್ಬಿಟ್ರು. ಶಾಸ್ತ್ರಿಯವರ ಮರಣೋತ್ತರ ಪರೀಕ್ಷೆಯೂ ಆಗಿರಲಿಲ್ಲ. ದೇಹ ಭಾರತಕ್ಕೆ ಬಂದಾಗ ನೀಲಿ ಬಣ್ಣಕ್ಕೆ ತಿರುಗಿತ್ತು, ನೀಲಿ ಬಣ್ಣಕ್ಕೆ ತಿರುಗಿಬಿಟ್ಟಿತ್ತಂತೆ. ನಂತರ ನಮ್ಮ ಭಾರತ ಸರ್ಕಾರವೂ ಹೆಚ್ಚಾಗಿ ಗಮನ ಕೊಡಲಿಲ್ಲ. ಆ ಲಾಲ್ ಬಹದ್ದೂರ್ ಶಾಸ್ತ್ರಿಯ ಅನುಯಾಯಿಗಳು ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಮನೆಯವರು ಈಗಲೂ ಇದಕ್ಕೆ ಕಾರಣ ಏನು ಅಂದು ಒತ್ತಾಯ ಮಾಡ್ತಾನೆ ಇದ್ದಾರೆ. ತನಿಖೆ ಆಗಬೇಕು ಲಾಲ್ ಬಹದ್ದೂರ್ ಶಾಸ್ತ್ರಿದು ಒಂದು. ಆದರೆ ಯಾವ ಪ್ರಗತಿಯೂ ಆಗಲಿಲ್ಲ, ಯಾವ ಪ್ರಗತಿಯೂ ಇಲ್ಲ. ಆದರೆ ಥಿಯಾಸಫಿಯಂತೆ ಸಾಧನೆ ಮಾಡಿ ಅನೇಕ ಹಂತಗಳನ್ನು ದಾಟಿ ತನ್ನ ಸ್ವಂತ ಪರಿಶ್ರಮ, ಪ್ರಾಮಾಣಿಕತೆ, ಪ್ರತಿಭೆಯಿಂದ ಪ್ರಧಾನಮಂತ್ರಿ ಸ್ಥಾನಕ್ಕೆ ಏರಿದ ಸಾಧಕರು ಲಾಲ್ ಬಹದ್ದೂರ್ ಶಾಸ್ತ್ರಿ. ಅಪಾರ ದಕ್ಷತೆ, ಕಾರ್ಯತತ್ಪರತೆ ಅವರ ಗುಣಗಳಾಗಿದ್ದವು. ದಕ್ಷತೆ, ಯಾರೇ ಆಗಲಿ ದಕ್ಷತೆಯಿಂದ ಕೆಲಸ ಮಾಡಬೇಕು. ಒಬ್ಬ ರೈತ ಎಲ್ಲರೂ ಸೇರಿ ದಕ್ಷತೆಯಿಂದ ಆ ಕೆಲಸ ಮಾಡಬೇಕು, ಒಳ್ಳೆ ಬೆಳೆ ಬರ್ತದೆ. ಒಬ್ಬ ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯ ಆ ಶಾಲೆಯ ಆಡಳಿತವನ್ನು ಚೆನ್ನಾಗಿ ನೋಡ್ಕೋಬೇಕು. ಎಲ್ಲ ಶಿಕ್ಷಕರು ಕೆಲಸ ಮಾಡ್ತಾ ಇದ್ದಾರಾ ಇಲ್ವಾ, ಬರೀ ತಾನು ಹೋಗ್ಬಿಟ್ಟು ಪಾಠ ಮಾಡೋದಲ್ಲ, ಎಲ್ಲರನ್ನೂ ಗಮನಿಸಬೇಕು, ಎಲ್ಲರೂ ಕೆಲಸ ಮಾಡೋಂಗಿರ್ಬೇಕು. ಅದು ದಕ್ಷತೆ, ಕಾರ್ಯತತ್ಪರತೆ. ಇದರಿಂದ ನಾವು ಕಲಿಯಬೇಕಾದದ್ದೇನೆಂದರೆ, ಪ್ರತಿ ವ್ಯಕ್ತಿ ನಾನು ಬಡವ, ನಾನು ಹಿಂದುಳಿದವ ಎಂಬ ಹಿರಿಮೆ ಸಂಕೋಚ ಬಿಟ್ಟು ಸ್ಫೂರ್ತಿ, ಆಸಕ್ತಿ, ಸತತ ಪರಿಶ್ರಮದಿಂದ ಪ್ರಾಮಾಣಿಕತೆಯಿಂದ ಸಾಧನೆ ಮಾಡಿದರೆ ಎಲ್ಲವನ್ನೂ ಸಾಧಿಸಬಹುದು ಎಂದು ಸಾಧನೆ ಮಾಡಿ ತೋರಿಸಿದ್ದಾರೆ ಲಾಲ್. ಇವರ ಮಗಳು ಜೈಲಿನಲ್ಲಿರುವಾಗ ಸತ್ತೋಗ್ಬಿಟ್ರು. ಇವರು ಜೈಲಿನಲ್ಲಿದ್ದರು, 7-9 ಸಲ ಜೈಲಿನಲ್ಲಿದ್ದರು, ಅವಾಗ ಸತ್ತೋಗ್ಬಿಟ್ರು. ಅವರ ಔಷಧಕ್ಕೂ ಕೂಡ ಒಂದು ಬಿಡಿ ಕಾಸು ಕೂಡ ಇರಲಿಲ್ಲ, ಬಿಡಿ ಕಾಸೂ ಇರಲಿಲ್ಲ. ಶಾಸ್ತ್ರಿ ಬಡತನದಲ್ಲಿಯೇ ಹುಟ್ಟಿ ಬಡತನದಲ್ಲಿಯೇ ಬೆಳೆದು ಬಡವನಾಗಿಯೇ ಇಹಲೋಕ ಯಾತ್ರೆ ಮುಗಿಸಿದರು. ಬಡವನಾಗಿಯೇ ಅವರು ಸ್ವಸ್ಥಾನಕ್ಕೆ ಹೋದರು. ಅವರು ಕೆಟ್ಟ ದಾರಿಯಲ್ಲಿ ಹೋಗಿದ್ದರೆ ದೆಹಲಿಯಲ್ಲಿ ಎಷ್ಟು ಬೇಕಾದರೂ ಭವನಗಳು, ಎಷ್ಟು ಬೇಕಾಗಿದ್ದರೂ ಏನು ಬೇಕಾಗಿದ್ರು ಅವ್ರ ಅಕೌಂಟ್ನಲ್ಲಿ ಕೋಟ್ಯಾಂತರ ರೂಪಾಯಿಗಳು ಇರ್ತಾ ಇತ್ತು. ಒಬ್ಬರು ಬರೆದಿದ್ದಾರೆ ಮೊನ್ನೆ, 313 ರೂಪಾಯಿ ಇತ್ತಂತೆ ಅವರ ಇದರಲ್ಲಿ, 1000 ರೂಪಾಯಿ ಕೂಡ ಇಲ್ಲ, 313 ರೂಪಾಯಿ ಇತ್ತಂತೆ ಅವರ ಅಕೌಂಟ್ನಲ್ಲಿ. ಯೋಚನೆ ಮಾಡಿ. ಈಗ ಒಬ್ಬ MLA ಆಗಿಬಿಟ್ರೆ ಸಾಕು, ಎಷ್ಟೋ ಭೂಮಿ ಮಾಡಿಬಿಡ್ತಾರೆ, ನೂರಾರು ಎಕರೆಗಳು ಮಾಡಿಬಿಡ್ತಾರೆ, ಎಷ್ಟೋ ಕಟ್ಟಡಗಳು ಕಟ್ಟಿಸ್ಬಿಡ್ತಾರೆ, ಅಪಾರ್ಟ್ಮೆಂಟ್ ಅದು ಇದು ಕಟ್ಟಿಸ್ಬಿಡ್ತಾರೆ. ಮಿನಿಸ್ಟ್ರ್ ಆದರೆ ಹೇಳ್ಬೇಕಾ, ಇನ್ನೂ ಹೆಚ್ಚು. ಈ ಇಂಜಿನಿಯರಿಂಗ್ ಕಾಲೇಜ್ ನಂದೆ, ಆ ಇಂಜಿನಿಯರಿಂಗ್ ಕಾಲೇಜ್ ನಂದೆ, ಆ ಮೆಡಿಕಲ್ ಕಾಲೇಜ್ ನಂದೆ, ಈ ರೀತಿ ಸಂಪಾದನೆ ಮಾಡಿ. ಆದರೆ ಇವರು ಬಡತನದಲ್ಲಿಯೇ ಹುಟ್ಟಿ ಬಡತನದಲ್ಲಿಯೇ ಬೆಳೆದು ಬಡವನಾಗಿಯೇ ಇಹಲೋಕ ಯಾತ್ರೆ ಮಾಡಿದರು. ಲಾಲ್ ಬಹದ್ದೂರ್ ಶಾಸ್ತ್ರಿಯ ಸಾಧಕ ಜೀವನ, ಸರಳ ಜೀವನ, ಪ್ರಾಮಾಣಿಕ ಜೀವನ ಮಾಡಿದಂಥ ಮಹಾನುಭಾವ. ಅವರಿಗೆ ಸ್ವಂತ ಕಾರು ಕೂಡ ಇರಲಿಲ್ಲ. ಅವರು ಆ ಪ್ರಧಾನಮಂತ್ರಿ ಕಾರ್ನಲ್ಲಿ ಹೋದರೆ ಆ ಇವರು ಡ್ರೈವರು ನಡೀರಿ ಸರ್ ಮನೆಯಲ್ಲಿ ಬಿಡ್ತೀನಿ ಅಂದರೆ, ಬೇಡ ಬೇಡಪ್ಪ, ಸ್ವಂತ ನಮ್ಮ ಮನೆಗೆ ನಾನು ಹೋಗ್ತೀನಿ ಅಂತ ಕಾರ್ ಬಿಟ್ಬಿಡು ಅಂದು ಅವರೊಂದು ಟ್ಯಾಕ್ಸಿನಲ್ಲೋ ಜಟ್ಕಾದಲ್ಲೋ ಹೋಗ್ತಾಯಿದ್ರು ಪ್ರಧಾನಮಂತ್ರಿ ಆಗಿದ್ದು. ಇಂಥ ಸರಳ ಜೀವನ, ಇಂಥ ಪ್ರಧಾನಮಂತ್ರಿ ನಮ್ಗೆ ಇದುವರೆಗೂ ಇದ್ದಿದ್ದಂಥ ಅವರು ನಮ್ಮ ದೇಶ ಸಂಪದ್ಭರಿತವಾಗ್ತಾ ಇತ್ತು. ಅಂತಹ ಸರಳ ಪ್ರಾಮಾಣಿಕ ವ್ಯಕ್ತಿಯ ಜೀವನ ನಮ್ಮ ಶ್ರೇಷ್ಠ ಥಿಯಾಸಫಿ ಹಿರಿಯರ ಜೀವನದಂತೆ ಇತ್ತು. ನಮ್ಮ ಶ್ರೇಷ್ಠ ಥಿಯಾಸಫಿ ಹಿರಿಯರು ಯಾರು? Blavatsky, Olcott, Annie Besant, C Jinaraj Das, Shriram, Radha Burni ಮೊದಲಾದವರ ಜೀವನದಂತೆ ಇತ್ತು. ಇನ್ನು ನಮಗೊಂದು 5 ನಿಮಿಷ ಅವಕಾಶ ಇರೋದ್ರಿಂದ ನಮ್ಮ ನಿರ್ದೇಶಕರ ಅಪ್ಪಣೆ ಪಡೆದು ನೀವೆಲ್ಲ ಥಿಯಾಸಫಿ ವಾಣಿ ನೋಡಿರ್ತೀರಿ. ಇದು ನೋಡಿ ನಮ್ಮ ತಾಯಿ ಅನಿಬೆಸೆಂಟ್, ಆ ಹೂನಾರ ಹಾಕಿದ್ರು ನೋಡಿ, ಅವರೇ ಅನಿಬೆಸೆಂಟು. ಇಲ್ಲಿ ಆ ಮೂರನೇ ಫೋಟೋ ನೋಡಿ. ಇವರು ನಮ್ಮ ದೇಶಕ್ಕೆ ಥಿಯಾಸಫಿ ವಾಣಿಯಲ್ಲಿ ಬಂದಿದ್ದು. 1893ರಲ್ಲಿ ಭಾರತಕ್ಕೆ ಬ್ರಹ್ಮವಿದ್ಯೆಯನ್ನು ಬೋಧಿಸಲು ಬಂದ ಅನಿಬೆಸೆಂಟರು ನೋಡಿದ್ದೇನು. 1893ರಲ್ಲಿ ಬಂದರು. ಆಧ್ಯಾತ್ಮ ನಿಧಿಗಳಾದ ಭಾರತೀಯರು, ನಮ್ಮಲ್ಲಿ ಆಧ್ಯಾತ್ಮ ನಿಧಿ ಇದೆ, ಬೇಕಾದಷ್ಟಿದೆ. ಭಾರತೀಯರು ರಸ್ತೆಗಳಲ್ಲಿ ದಟ್ಟ ದಾರಿದ್ರ್ಯರಾಗಿ ಅರ ಬೆತ್ತಲೆಯಲ್ಲಿ ಅಲೆಯುತ್ತಿರುವುದನ್ನು ನೋಡಿ ಮಮ್ಮಲ ಮರುಗಿದರು. ಅವರು 1893ರಲ್ಲಿ ಯಾಕೆ ಬಂದರು ಅಂದರೆ ಈ ಬ್ರಹ್ಮವಿದ್ಯೆಯನ್ನು ನಮಗೆ ಬೋಧಿಸೋದಕ್ಕೋಸ್ಕರ ಬಂದರು. ಅವರು ನೋಡ್ತಾರೆ, ನಮ್ಮ ದೇಶದಲ್ಲಿ ಆಗ ಜನಗಳಿಗೆ ಬಟ್ಟೆ ಇಲ್ಲ, ಇದಿಲ್ಲ, ಪಾಪ ಅಲೆದಾಡ್ತಾ ಇದ್ದಾರೆ ಜನ, ಬಟ್ಟೆ ಇಲ್ಲದೆ ಊಟ ಇಲ್ಲದೆ ಅಲೆದಾಡ್ತಾ ಇದ್ದಾರೆ. ಅವ್ರಿಗೆ ಮಮ್ಮಲ ಮರುಗಿದರು ಅಂದರೆ ಆ ಭಾರತೀಯರನ್ನು ಆಗ ನೋಡಿ ಬಹಳ ದುಃಖ ಪಟ್ಟರು. ಯಾರೋ ಅನಿಬೆಸೆಂಟ್ ಅವರು ಆಗ ಏನು ಮಾಡಿದರು ಅಂದರೆ, ಮೆಡ್ರಾಸ್ ಸ್ಟ್ಯಾಂಡರ್ಡ್ ಎಂಬ ಪತ್ರಿಕೆಯನ್ನು ಕೊಂಡು ಅದನ್ನು ನ್ಯೂ ಇಂಡಿಯಾ ಎಂಬ ಹೆಸರನ್ನಿಟ್ಟು ತಾವೇ ಸಂಪಾದಕರಾದರು. ಮೆಡ್ರಾಸ್ ಸ್ಟ್ಯಾಂಡರ್ಡ್ ಎಂಬ ಪತ್ರಿಕೆ ಕೊಂಡುಕೊಂಡು ಅದಕ್ಕೆ ನ್ಯೂ ಇಂಡಿಯಾ ಎಂದು ಹೆಸರಿಟ್ಟು ಇವರೇ ಅದಕ್ಕೆ ಸಂಪಾದಕರಾದರು. ಯಾತಕ್ಕೆ ಸಂಪಾದಕರಾಗಿದ್ದು? ಹಣ ಸಂಪಾದಿಸೋಣ ಅಂದ? ಖಂಡಿತ ಇಲ್ಲ. ಅವರು ನಮ್ಮ ದೇಶ ಜನರಿಗೆ ಸ್ವಾತಂತ್ರ್ಯದ ಒಂದು ಮೂಡು ಮಾಡಬೇಕು, ಬರಬೇಕು, ಅವ್ರಿಗೆ ಸ್ವಾತಂತ್ರ್ಯದ ಮೇಲೆ ಅಭಿಮಾನ ಬರಬೇಕು ಅಂದು ಆ ಪತ್ರಿಕೆಯನ್ನು ಪ್ರಾರಂಭಿಸಿದರು. ಅವ್ರು ಹೇಳ್ತಾರೆ, ಮೊದಲು ಬರೆದಿದ್ದೇನು ಅಂದರೆ ಆ ಪತ್ರಿಕೆಯಲ್ಲಿ, ಬ್ರಿಟನ್ನಲ್ಲಿ ಮಾತ್ರ ಜನತಂತ್ರವಿರಬೇಕು, ಆದರೆ ಭಾರತದ ಜನತೆಗೆ ಅದು ಬೇಡ ಎನ್ನುವ ಬ್ರಿಟಿಷರ ದ್ವಿವಿಧ ನೀತಿಯನ್ನು ಕಟುವಾಗಿ ಖಂಡಿಸಿದರು. ಕಟುವಾಗಿ ಖಂಡಿಸಿದರು. ಇವರು ಬ್ರಿಟನ್ನವರೇ, ನೀವು ಮಾತ್ರ ಅಲ್ಲಿ ಸ್ವತಂತ್ರ ಇರಬೇಕು, ಇಲ್ಲಿ ಮಾತ್ರ ಏನು ಇರಬಾರ್ದಾ ಅಂದು ಅವರನ್ನು ಖಂಡನೆ ಮಾಡ್ತಾರೆ. ಅವರ ದೇಶದವರನ್ನೇ ಖಂಡನೆ ಮಾಡ್ತಾರೆ. ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಡ್ತಾರೆ ಅವರು. ಅವರು ಭಾರತದಲ್ಲಿ ಜಾತಿ ಪದ್ಧತಿಯನ್ನು ಜಾತ್ಯತೀತವಾಗಿಸಲು ಶ್ರಮಿಸಿದರು. ನಮ್ಮಲ್ಲಿ ಜಾತಿ ಪದ್ಧತಿ ವಿಪರೀತ ಇತ್ತು ಆಗ, ಹಿಂದಿನ ಕಾಲ ವಿಪರೀತ, ಇವಾಗ ಕಡಿಮೆ, ಬಹಳ ಕಡಿಮೆ ಆಗೋಗಿದೆ. ಆಗ ವಿಪರೀತ ಇತ್ತು, ಅದನ್ನು ಖಂಡಿಸಿದರು. ಜಾತಿ ಪದ್ಧತಿ ಬೇಡ ಅಂದು ಪ್ರಯತ್ನಿಸಿದರು. ಹರಿಜನ ವಿದ್ಯಾಭ್ಯಾಸ ಮತ್ತು ಮಹಿಳೆಯರ ವಿದ್ಯಾಭ್ಯಾಸಕ್ಕೆ ಹೆಚ್ಚು ಉತ್ತೇಜನ ನೀಡಿದರು. ಹರಿಜನರು, ನಾವು SC ST ಅಂತ ನೋಡಿ, ಅವ್ರಿಗೂ ಮತ್ತು ಮಹಿಳೆಯರಿಗೂ ಹೆಚ್ಚು ಪ್ರೋತ್ಸಾಹ ಕೊಟ್ಟರು. ಆಗ ನಮ್ಮ ದೇಶಕ್ಕೆ ಬಂದಿದ್ದಾಗ, ಇವಾಗ ನೀವು ಹೆಣ್ಣು ಮಕ್ಕಳು ಅನೇಕ ಇಲ್ಲಿ ಬಂದಿರೋ ಎಲ್ಲರಿಗೂ ಓದೋದು ಬರುತ್ತೆ. ಆಗ 100 ಜನ ನಿಲ್ಲಿಸಿದ್ರು ಒಬ್ಬರಿಗೋ ಅಥವಾ ಇಬ್ಬರಿಗೋ ಅಷ್ಟೋ ಇಷ್ಟು ಅಕ್ಷರ ಬರ್ತಾ ಇತ್ತು. ಆಗ ಯಾರೂ ಓದ್ತಾ ಇರಲಿಲ್ಲ. ಹೆಣ್ಣು ಮಕ್ಕಳು ಓದಬೇಕು, ಹೆಣ್ಣು ಮಕ್ಕಳು ಅಭಿವೃದ್ಧಿ ಆಗಬೇಕು, ಹರಿಜನರು ಇವರೆಲ್ಲ ಎಲ್ಲ ಅಭಿವೃದ್ಧಿ ಆಗಬೇಕು ಅಂದು ಬಹಳ ಪ್ರಯತ್ನ ಪಟ್ಟರು. ಮಕ್ಕಳ ವಿದ್ಯಾಭ್ಯಾಸ ತಮ್ಮ ಮಾತೃಭಾಷೆಯಲ್ಲಿಯೇ ನಡೆಯಬೇಕು, ಇಲ್ಲವಾದಲ್ಲಿ ಮಕ್ಕಳ ಮನಸ್ಸು ಮುದುಡುತ್ತದೆ ಅಂತ ಹೇಳ್ತಾರೆ. ನಮ್ಮ ರಾಜ್ಯದ ಭಾಷೆಯಲ್ಲೇ ನಮ್ಮ ಮಕ್ಕಳು ಮೊದಲು, ಮತ್ತು ಇಂಗ್ಲೀಷು ಏನು ಬೇಕಾದರೂ ಕಲೀಲಿ, ಮೊದಲು ನಮ್ಮ ರಾಜ್ಯದಲ್ಲಿ ನಾವು ನಮ್ಮದು ಕನ್ನಡ, ಕರ್ನಾಟಕ, ಕನ್ನಡವನ್ನು ಕಲಿಬೇಕು ಮಕ್ಕಳು. ಆಂಧ್ರ ತೆಲುಗು, ತೆಲುಗು ಭಾಷೆಯನ್ನು ಕಲಿಬೇಕು, ಮತ್ತು ಈ ಯಾವ ಭಾಷೆಯನ್ನು ಕಲೀಲಿ ಅಂದು ಅವರು ಹೇಳಿದ್ದಾರೆ. ಇವರು ಕಲ್ಕತ್ತಾದಲ್ಲಿ 1917ರಲ್ಲಿ ನಡೆದ ಭಾರತೀಯ ಕಾಂಗ್ರೆಸ್ ಸಮಾವೇಶದಲ್ಲಿ ಅಧ್ಯಕ್ಷರಾದರು.
ಭಾರತಕ್ಕೆ ಅವರು ಫಸ್ಟ್ ಬಂದಿದ್ದ ಯಾತಕ್ಕೆ? ಆಧ್ಯಾತ್ಮ ವಿದ್ಯೆಯನ್ನು ಭಾರತದಲ್ಲಿ ಹರಡಬೇಕು ಅಂತ. ಸ್ವತಂತ್ರ ಇರಲಿಲ್ಲ, ಅದಕ್ಕೋಸ್ಕರ ಅವರೇ ಜನರು, ಅವ್ರ ದೇಶದವರೇ ಅವ್ರ ವಿರುದ್ಧನೇ ಹೋರಾಡ್ತಾರೆ. 1917ರಲ್ಲಿ ಇವರು ಕಾಂಗ್ರೆಸ್ಸಿನ ಅಧ್ಯಕ್ಷರಾದರು. ಗಾಂಧೀಜಿಯವರು ಹೇಳ್ತಾರೆ, ಬ್ಲವಾಟ್ಸ್ಕಿಯವರ ಶಿಷ್ಯನಾದ ಅನಿಬಿಸೆಂಟರ ಸೆರಗು ಸೋಂಕಿದರೆ ನಾನೇ ಧನ್ಯ. ಗಾಂಧೀಜಿ ಹೇಳ್ತಾರೆ, ಬ್ಲವಾಟ್ಸ್ಕಿಯವರ ಶಿಷ್ಯರು ಅನಿಬೆಸೆಂಟ್ ಅವರ ಸೆರಗು ಸುಮ್ಮನೆ ಹಂಗೆ ಸೋಕಿದ್ರೆ ಸಾಕು, ಸುಮ್ಮನೆ ನಾನೇ ಧನ್ಯನಾಗ್ತೀನಿ ಅಂತೇಳಿ. ಇವಾಗ ಅನಿಬೆಸೆಂಟ್ ಹೇಳ್ತಾಳೆ, ನಾನು ಸುಮಾರು 40 ವರ್ಷಗಳಿಂದ ಎಲ್ಲ ದೇಶಗಳಲ್ಲಿ ಇರುವ ಮತಗಳನ್ನು ಅಧ್ಯಯನ ಮಾಡಿದ್ದೀನಿ. ಈ 40 ವರ್ಷಗಳ ಅಧ್ಯಯನದ ನಂತರ ನನ್ನ ಗಮನಕ್ಕೆ ಏನು ಬಂತು ಅಂದರೆ, ಹಿಂದೂ ಧರ್ಮದಷ್ಟು ಪರಿಪೂರ್ಣ ವೈಜ್ಞಾನಿಕ, ದಾರ್ಶನಿಕ ಮತ್ತು ಆಧ್ಯಾತ್ಮಿಕದಂತಹ ಧರ್ಮ ಬೇರೊಂದಿಲ್ಲ. ಹಿಂದುತ್ವ ಇಲ್ಲದೆ ಭಾರತಕ್ಕೆ ಭವಿಷ್ಯವೇ ಇಲ್ಲ. ಹಿಂದುತ್ವ ಎಂಬ ಮಣ್ಣಿನಲ್ಲಿ ಭಾರತದ ಬೇರು ಆಳಕ್ಕೆ ಇಳಿಯಲಿದೆ. ಅನಿಬಿಸೆಂಟ್ ಹೇಳಿರುವುದು ನೀವೆಲ್ಲ ಎಷ್ಟೋ ಜನ ಓದಿರ್ತೀರಿದ್ದು, ಆ ರೀತಿ ಹೇಳಿದ್ದಾರೆ. ನಮ್ಮ ಧರ್ಮ, ಹಿಂದೂ ಧರ್ಮ ಪರಿಪೂರ್ಣವಾದುದು, ಎಲ್ಲ ಧರ್ಮಗಳಿಂದ ಪರಿಪೂರ್ಣವಾದುದು. ನಮ್ಮ ಆಧ್ಯಾತ್ಮಿಕದಂತಹ ಧರ್ಮ ಬೇರೊಂದಿಲ್ಲ. ಹಿಂದುತ್ವ ಇಲ್ಲದೆ ಭಾರತಕ್ಕೆ ಭವಿಷ್ಯವೇ ಇಲ್ಲ ಅಂತ ಹೇಳಿದ್ದಾರೆ. ಹಿಂದೂ ಧರ್ಮದ ಒಂದು ಬೇರು ಆ ಮಣ್ಣಿನಲ್ಲಿ ಚೆನ್ನಾಗಿ ಆಳಕ್ಕೆ ಹೋಗ್ಬಿಟ್ಟಿದೆ. ಮದರ್ ರೂಟ್ ಅಂತೀವಿ, ತಾಯಿ ಬೇರು ಹೋಗಿದೆ ಅಂತ ಒಳ್ಳೆಯ ಧರ್ಮ ಅಂದು ಹೊಗಳಿದ್ದಾರೆ. ನಿರ್ದೇಶಕರಿಗೂ ಮತ್ತು ಇಲ್ಲಿ ನೆರೆದಿರುವ ಎಲ್ಲ ಸೋದರ ಸೋದರಿಯರಿಗೂ ವಂದನೆಗಳು.